ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ ಹಾಗೂ ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಶ್ರೀ ರಾಮ್ ಜೈ ಮಾರುತಿ. ವೃಶ್ಚಿಕ ರಾಶಿಯ ಪುರುಷರ ಸ್ವಭಾವ ಹೀಗಿರುತ್ತದಂತೆ ನೋಡಿ. ವೃಶ್ಚಿಕ ರಾಶಿಯ ಪುರುಷರು ಧೈರ್ಯ ಮತ್ತು ಸಮಾನತೆ ಕಾಯ್ದುಕೊಳ್ಳುವಿಕೆಗೆ ಹೆಸರುವಾಸಿ. ಕಣ್ಣಿಗೆ ಕಣ್ಣು ಎನ್ನುವ ನೀತಿಯನ್ನು ಈ ರಾಶಿಯವರು ಸದಾ ಪಾಲಿಸುತ್ತಾರೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರೀತಿಯಲ್ಲಿ ಸುಲಭವಾಗಿ ಬೀಳುವುದಿಲ್ಲ, ಜೊತೆಗೆ ಯಾರ ಮೇಲೆ ಅವಲಂಬನೆಯೂ ಆಗುವುದಿಲ್ಲ. ಸಂಗಾತಿಯಾಗಿ ಡಾಮಿನೇಟಿಂಗ್ ಆಗಿರುವ ಇವರು ಸಿಕ್ಕಾಪಟ್ಟೆ ಪೊಸೆಸಿವ್ ಕೂಡ. ಈ ರಾಶಿಯ ಪುರುಷರ ಕೆಲ ಗುಣಸ್ವಭಾವಗಳ ಬಗ್ಗೆ ನೋಡೋಣ. ವೃಶ್ಚಿಕ ರಾಶಿಯ ಪುರುಷರು ಇತರರೊಂದಿಗೆ ಎಷ್ಟೇ ನಿಷ್ಠುರವಾಗಿದ್ದರೂ ತಮ್ಮ ಸಂಗಾತಿಯ ಕಡೆಗೆ ಅವರ ಪ್ರೀತಿಯು ನಿಜ ಮತ್ತು ಪ್ರಾಮಾಣಿಕವಾಗಿರುತ್ತದೆ. ಅವರು ತಮ್ಮ ಸಂಗಾತಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಾಗಿದ್ದಾರೆ, ಆದರೆ ಅವರು ಮೋಸ ಮಾಡಿದರೆ ಅವರನ್ನು ಸುಲಭವಾಗಿ ಬಿಡುವುದಿಲ್ಲ. ಇವರ ಪ್ರಾಮಾಣಿಕತೆಯು ಇತರರಿಗೆ ಒಳಿತಿಗಿಂತ ಹೆಚ್ಚು ಅಪಾಯವನ್ನೇ ಮಾಡುತ್ತೆ. ಯಾಕೆಂದ್ರೆ ಪ್ರಾಮಾಣಿಕತೆಯನ್ನು ತೋರಿಸುವ ಭರದಲ್ಲಿ ಮತ್ತೊಬ್ಬರಿಗೆ ನೋವುಂಟು ಮಾಡುವುದು ಕೂಡ ಇವರ ಗಮನಕ್ಕೆ ಬರುವುದಿಲ್ಲ. ಇವರು ಜೀವನದಲ್ಲಿ ಯಾವುದೇ ಕೆಲಸವನ್ನಾಗಲಿ ಬಿಟ್ಟುಕೊಡಲಾರರು. ಕಷ್ಟಪಟ್ಟಾದರೂ ಅಂದುಕೊಂಡಿದ್ದನ್ನು ಸಾಧಿಸುತ್ತಾರೆ. ಇಂತಹ ವಿಶೇಷ ಗುಣವನ್ನು ವೃಶ್ಚಿಕ ರಾಶಿಯ ಪುರುಷರು ಹೊಂದಿರುತ್ತಾರೆ. ಜೀವನದಲ್ಲಿ ಸ್ಥಿರತೆಯನ್ನು ಕಲಿಯಬೇಕೆಂದರೆ ವೃಶ್ಚಿಕ ರಾಶಿಯ ಪುರುಷರನ್ನು ನೋಡಬೇಕು. ಈ ಸ್ಥಿರತೆಯೇ ಇವರನ್ನು ಜೀವನದಲ್ಲಿ ಎಂದಿಗೂ ಬಿಟ್ಟುಕೊಡದಿರಲು ಸಹಾಯ ಮಾಡುತ್ತದೆ ಮತ್ತು ಅಧಿಕಾರ ನೀಡುತ್ತದೆ. ಇವರು ಜೀವನದಲ್ಲಿ ಯಾವುದೇ ಕೆಲಸವಾಗಲಿ ಅದನ್ನು ಪ್ರಯತ್ನಿಸಲು ಭಯಪಡಲಾರರು. ಇವರು ಸೃಜನಶೀಲ ವ್ಯಕ್ತಿಗಳೂ ಹೌದು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಾಮೆಂಟ್ ಮಾಡಿ.